ಕತೆ ಅಂತ ಅಂದ್ಕೊಂಡು ಓದ್ತಿದ್ವಿ. ಅದ್ಭುತವಾದ ನನ್ನ ಮೇಲೆ ಪ್ರಭಾವವನ್ನು ಬೀರಿರುವ ಪುಸ್ತಕಗಳಲ್ಲೆಲ್ಲ ಅತ್ಯಂತ ದೊಡ್ಡ ಪುಸ್ತಕ ಅಂದರೆ ಕಾದಂಬರಿಗಳಲ್ಲಿ ಗ್ರಾಮಾಯಣ. ಅದು ಈಗಲೂ ಕೆಲವು ಸಲ ಓದ್ತಾ ಇರ್ತೀನಿ, 25ನೇ ಸಲನೂ 26ನೇ ಸಲನೂ. ಅಷ್ಟು ಗಾಢವಾದ ಗ್ರಾಮೀಣ 3-4 ತಲೆಮಾರಿನ ಅನುಭವಗಳನ್ನು ಅದು ತಂದುಕೊಡುತ್ತೆ.
ನೀವು ಗಣಿತದಲ್ಲಿ 100ಕ್ಕೆ 100 ಮಾರ್ಕ್ಸ್ ತಗೊಂಡವರು, ಸಾಹಿತ್ಯದ ಕಡೆಗೆ ಬಂದದ್ದು ಏನಕ್ಕೆ? ಅದು ಗಣಿತದ ಮೇಲಿನ ಪ್ರೀತಿ ಬಗ್ಗೆನೂ ಹೇಳಿ.
ಮೊದಲನೆಯದಾಗಿ ಕನ್ನಡ ಮನೆ ಮಾತಾಗೋಗ್ಬಿಟ್ಟಿತ್ತು. ಆಮೇಲೆ ನಮ್ಮ ಹಳ್ಳಿಯಲ್ಲಿ ಇದ್ದದ್ದು ಕನ್ನಡಿಗರೇ. ನಮ್ಮ ಹಳ್ಳಿಯಲ್ಲೇನು ನನಗೆ ಗೊತ್ತಿರುವ ಹಾಗೆ ನನ್ನ ಬಾಲ್ಯದ ಕಾಲಘಟ್ಟದಲ್ಲಿ ಹೊಸೂರು, ಡೆಂಕಣಿಕೋಟೆ, ಕೊಯಮತ್ತೂರು, ಉದಕಮಂಡಲ ಈ ಪ್ರಾಂತಗಳಲ್ಲೆಲ್ಲ 55-60% ಕನ್ನಡ ಮಾತನಾಡುವ ಜನ ಇದ್ದರು. ನಂತರದ ಕಾಲಗಳಲ್ಲಿ ಬಹುಶಃ ಭಾಷಾವಾರು ಪ್ರಾಂತಗಳಾದಾಗ ತಮ್ಮ ತಮ್ಮ ರಾಜ್ಯದ ಭಾಷೆಯ ಒಂದು ಅಸ್ಮಿತೆಯ ಬಗ್ಗೆ ಹೆಚ್ಚು ಜಾಗರೂಕರಾಗಿ ಆಯಾಯ ಭಾಷೆಯವರು ತಮ್ಮ ಪ್ರದೇಶದ ಗಡಿನಾಡುಗಳಲ್ಲಿ ತಮ್ಮ ಭಾಷೆಯನ್ನು ಬೆಳೆಸೋದಕ್ಕೋಸ್ಕರ ಮಾಡಿದಂತಹ ಕಾರ್ಯಕ್ರಮಗಳಿಂದ ಅನ್ಯ ಭಾಷಿಕರ ಪ್ರಭಾವ ಕ್ರಮೇಣ ಕ್ಷೀಣಿಸ್ತಾ ಬಂತು. ಹೊಸೂರು ದೊಡ್ಡ ಉದಾಹರಣೆ. ಇವತ್ತು ನೀವು ಹೊಸೂರಿಗೆ ಹೋದರೆ 20% ಕನ್ನಡ ಇರ್ಬೋದು, ಒಂದು 60-65% ತಮಿಳಿದೆ, ಇನ್ನೊಂದು 10-15% ತೆಲುಗು. ಇದೆಲ್ಲ ನಾನು ಒಂದು ರೀತಿ ಸಮೀಕ್ಷಣೆಯನ್ನು ನಡೆಸಿ ಕಂಡುಕೊಂಡಿರ್ತಕ್ಕಂಥ ಅಂಶಗಳು. ಸೊ ಇದರಿಂದಾಗಿ ಕನ್ನಡ ಭಾಷೆಯ ಬಗ್ಗೆ ಒಂದು ಆಸಕ್ತಿ. ಆಮೇಲೆ ನಮ್ಮ ಸಮುದಾಯದೊಳಗೆ ಬಹಳ ಜನ ದೊಡ್ಡ ಸಾಹಿತಿಗಳು ಇದ್ದರು. ಅದು ವೈಯಕ್ತಿಕ ಆಗುತ್ತೆ, ನಾನು ಹೆಸರು ತಗೊಳ್ಳೋದಕ್ಕೆ ಹೇಳ್ತೀನಿ ಅಂತಾಗುತ್ತೆ, ದಯವಿಟ್ಟು ಅದನ್ನು ಕೇಳಬೇಡಿ. ತುಂಬ ದೊಡ್ಡ ಮಟ್ಟದ ಸಾಹಿತಿಗಳು, ಶಿವರಾಮ್ ಕಾರಂತರ ಮಟ್ಟದ ಸಾಹಿತಿಗಳು ನಮ್ಮಲ್ಲಿ ಇದ್ದರು.
ಒಬ್ಬ ನಾಟಕಕಾರರ ಹೆಸರನ್ನ ಹೇಳ್ಬಿಡ್ತೀನಿ, ಯಾಕೆಂದರೆ ಅವರು 2-3 ತಲೆಮಾರಿಗಿಂತ ಹಿಂದಿನವರು. ಸಂಸರು ನಮ್ಮ ಜನಾಂಗಕ್ಕೆ ಸೇರಿದವರು. ಅವರು ಮೈಸೂರು ಮನೆತನದ ಬಗ್ಗೆ ಅವರು ಇಟ್ಕೊಂಡಿದ್ದಂತಹ ಅತಿಯಾದ ವಿಶ್ವಾಸ ನಿಮಗೆಲ್ಲ ಗೊತ್ತಿರಬಹುದು.
ಇತಿಹಾಸ ನಾಟಕಗಳನ್ನು
ಇದು ಒಂದು ಕನ್ನಡದ ಬಗ್ಗೆ ಆಸಕ್ತಿ ಇರೋಕ್ಕೆ ಕಾರಣ. ಎರಡನೇದಾಗಿ, ನಮ್ಮ ತಂದೆ ಒಬ್ಬ ದೊಡ್ಡ ಮ್ಯಾಥ್ಮ್ಯಾಟಿಷಿಯನ್. ನಮ್ಮ ತಂದೆ ಒಬ್ಬ ದೊಡ್ಡ ಮ್ಯಾಥ್ಮ್ಯಾಟಿಷಿಯನ್. ನಾನು ಮಾತ್ರ ಅಲ್ಲ, ನಮ್ಮ ಜನಾಂಗದಲ್ಲಿ ಅನೇಕ ಜನ 100ಕ್ಕೆ 100 ತೆಗೆದವರಿದ್ದಾರೆ. ಮ್ಯಾಥ್ಮ್ಯಾಟಿಕ್ಸಲ್ಲೇ ತುಂಬ ಪ್ರಸಿದ್ಧರಾದವರು ಇದ್ದಾರೆ. ನಮ್ಮ ವಿದ್ಯಾಗುರುಗಳಾದ, ನಮಗೆ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ಬೆಳೆಸಿದ ಪ್ರೊಫೆಸರ್ ಕೀರಂ ನಾಗರಾಜ್ ಅವರ ಜೊತೆ ಒಳಗೆ ಯಾವಾಗಲೂ ಒಬ್ಬರಿರೋರು, ನನ್ನ ಸೋದರ ಸಂಬಂಧಿ ವೆಂಕಟನಾರಾಯಣ ಅಂತ. ಅವರು he was A mathematician. ಅವರು ಕನ್ನಡ ಸಾಹಿತ್ಯದಲ್ಲಿ ಬಹಳ ಆಸಕ್ತಿ ಇತ್ತು. ಕೀರಂರ ಹಾಗೆಯೇ ಅವರು ಸಹ ಕೀರಂ ಹಾದಿಯನ್ನು ತುಳಿದು ನಮ್ಮ ಜೊತೆಗೆ ಇಲ್ಲದವರಾಗಿದ್ದಾರೆ. ನಮ್ಮ ಪುಸ್ತಕ ಸಂಗ್ರಹದಲ್ಲಿ ಕೇವಲ ಸಾಹಿತ್ಯದ ಪುಸ್ತಕಗಳು ಮಾತ್ರ ಇರಲಿಲ್ಲ. ಗಣಿತಾರ್ಣವ ಎನ್ನುವ ಒಂದು ಪುಸ್ತಕ ಸಿಕ್ತು, ಅದರಲ್ಲಿದೆ. ನನಗೊಂದು ಪುಸ್ತಕ ಸಿಕ್ತು ನಮ್ಮ ತಾತನವರ ಸಂಗ್ರಹದಲ್ಲಿ, ಹರಿದು ಹೋಗಿತ್ತು ಫುಲ್ಲು. ಇದು ನಾನು ಬೈಂಡ್ ಮಾಡಿಸಿರೋದು ನೋಡಿ. ಇದನ್ನು ಎಷ್ಟು ಅದು ಹರಿದೋಗದೆ ಇರೋ ಹಾಗೆ ನೋಡ್ಕೊಂಡಿದ್ದೀನಿ. ಈ ಪುಸ್ತಕದ ಹೆಸರು ಗಣಿತಾರ್ಣವ. ಕರ್ನಾಟಕ ದೇಶೀಯರಿಗೆ ಅತ್ಯಂತ ಉಪಯುಕ್ತವಾದಂಥ ಗಣಿತಾರ್ಣವವೆಂಬ ಈ ಗಣಿತಶಾಸ್ತ್ರ ಪುಸ್ತಕವು ಮೈಸೂರು ಸೀಮೆಯ ವಿದ್ಯಾಭ್ಯಾಸದ ಡೈರೆಕ್ಟರ್ ಹಜರತ್ BL rice ಸಾಹೇಬ್ರವರಿಂದ ಅತ್ಯಂತ ಪ್ರೌಢಗಣಿತವೆಂಬ ಬಿರುದನ್ನು ಹೊಂದಿದಂಥದ್ದಾಗಿಯೂ ಈಗ ಮಳವಳ್ಳಿಯಲ್ಲಿರುವ taluk government school head master ಲಕ್ಷ್ಮೀಪತಯ್ಯನವರಿಂದ ವಿರಚಿಸಲ್ಪಟ್ಟಿದ್ದಾಗಿಯೂ ಇರುತ್ತದೆ ಅಂತ ಹೇಳಿ ಇದ್ರ ಮೇಲೆ ಒಕ್ಕಣೆ ಇದೆ. ಬೆಂಗಳೂರು ಲಷ್ಕರಿನಲ್ಲಿರುವ ಕ್ಯಾಕ್ಸ್ಟನ್ ಪ್ರೆಸ್ಸಿನಲ್ಲಿ ಛಾಪಿಸಲ್ಪಟ್ಟಿತ್ತು 1878. ಲಷ್ಕರ್ ಅಂದರೆ
ಕಂಟೋನ್ಮೆಂಟ್ ದಂಡು.
ದಂಡು. ಸೊ ಈ ಪುಸ್ತಕ ನಾನು ಹೈಸ್ಕೂಲ್ ಓದೋ ಅಷ್ಟೊತ್ತಿಗೆ ಈ ಪುಸ್ತಕಗಳೆಲ್ಲ ನನಗೆ ಸಿಕ್ಬಿಡೋದು. ಕನ್ನಡದಲ್ಲಿ ಆಸಕ್ತಿ ಇತ್ತು. ನ್ಯಾಷನಲ್ ಹೈಸ್ಕೂಲ್ಗೆ ಸೇರಿದಾಗ ಆಮೇಲೆ ನಮಗೆ ಆವಾಗ ಕುವೆಂಪು ಅಂದರೆ ಎಲ್ಲೇ ಹೋಗಲಿ ಶಾಲೆಗಳಲ್ಲಿ ಕುವೆಂಪು ಫೋಟೋ ನೋಡಿದ್ರೆ ತುಂಬ ಸುಂದರ ಮೂರ್ತಿಯಾಗಿ ನಾವು ಆಕರ್ಷಣೆಯಿಂದ ನೋಡ್ತಾ ಇದ್ವಿ. ನ್ಯಾಷನಲ್ ಹೈಸ್ಕೂಲ್ಗೆ ಬಂದಾಗ ಕನ್ನಡ ಮೇಷ್ಟ್ರೊಬ್ಬರು A K. Puttaramu Jois, A K. Puttaramu Jois, AKP ಅಂತ ಒಬ್ಬರು ಕನ್ನಡ ಮೇಷ್ಟ್ರಿದ್ದು. ನಾನು ಹಳ್ಳಿಯಿಂದ ನೇರವಾಗಿ ಬಂದವನು. ಅವರು ಬಹಳ ಮಡಿವಂತರು. ಅವರು ಮೊದಲನೇ ದಿನ ಎಲ್ಲರ ಹೆಸರನ್ನು ಕೇಳಿ ಪರಿಚಯ ಮಾಡಿಕೊಂಡು ಅವರು ವಿಷಯ ಹೇಳ್ತಾ, ನಾನು ಕುವೆಂಪು ಅವರ ಕ್ಲಾಸ್ಮೇಟ್ ಅಂತ ಹೇಳಿದ್ರು. ಇದು 62ನೇ ಇಸ್ವಿಲಿ, 1962ರಲ್ಲಿ. ನಾನು ಕುವೆಂಪು ನಾವೆಲ್ಲ ನೋಡ್ರು, ನೀನು ಜಯರಾಮ ಕ್ಲಾಸ್ಮೇಟ್ ಆಗಿದ್ದಾಗೆ ಕೂತ್ಕೊಂಡ ಹಾಗೆ ನಾನು ಪುಟ್ಟಪ್ಪ ಜೊತೆಯಲ್ಲಿ, ಅವ್ರಿಗೆಲ್ಲ ಕುವೆಂಪು ಅಂತ ಬರೋಲ್ಲ, ಪುಟ್ಟಪ್ಪ ಅಂತ ಬಂದ್ಬಿಡೋದು, ಪುಟ್ಟಪ್ಪ ಜೊತೆಯಲ್ಲಿ ಕೂತ್ಕೋತಾ ಇದ್ವಿ. ಹೀಗಾಗಿ ನಮಗೆ ಎಲ್ಲ ವಿದ್ಯಾರ್ಥಿಗಳಿಗೆ AKP ಅವರನ್ನು ಕುರಿತು ಗೌರವ. ಅವರು ಆವತ್ತಿನ ನ್ಯಾಷನಲ್ ಹೈಸ್ಕೂಲಲ್ಲಿ ಎಲ್ಲ ಅಧ್ಯಾಪಕರು ಕಚ್ಚೆ ಪಂಚೆ, ಟೋಪಿ, ಒಂದು ಮೇಲ್ವಸ್ತ್ರ, ಜುಟ್ಟು ಬಿಟ್ಟಿರ್ತಿದ್ರು. ಎಲ್ಲ ಗಣಿತದ ಅಧ್ಯಾಪಕರು ಸಹ. ಇವರು ಕುವೆಂಪು ಅವರ ಶಿಷ್ಯರಾದದ್ರಿಂದ ಕುವೆಂಪು ಇಂಟರ್ಮೀಡಿಯೇಟಲ್ಲಿದ್ದಾಗ ಅವರ ಸತ್ಯವಾನ್ ಸಾವಿತ್ರಿ ನಾಟಕ ಪ್ರಕಟ ಆಯಿತು ಅಂತಲೂ, ಅದೇ ವರ್ಷ ಅವರಿಗೆ ಗುರುಗಳಾಗಿದ್ದ T.S. Venkannaiah, A.R. Krishnashastri ಪಠ್ಯ ಮಂಡಳಿಯ ಮೂಲಕ BA ತರಗತಿಗಳಿಗೆ
ಟೆಕ್ಸ್ಟೈಲ್
ಸತ್ಯವಾನ್ ಸಾವಿತ್ರಿ ನಾಟಕ ಪಠ್ಯ ಆಗಿತ್ತು ಅಂತಲೂ, ಹಿರಿಯ ತರಗತಿಯ ವಿದ್ಯಾರ್ಥಿಗಳ ಓದಬೇಕಾದ ನಾಟಕಕಾರ ಅವರ ಜೂನಿಯರ್ ತರಗತಿಗಳಲ್ಲಿ ವಿದ್ಯಾಭ್ಯಾಸ ಮಾಡಿದಂತಹ ಒಂದು ಪ್ರಸಂಗವನ್ನು ಹೇಳಿದರು.
ಟೆಕ್ಸ್ಟ್.
T.S. Eliot ಒಂದು ಮಾತು ಹೇಳ್ತಾನೆ, "One who writes even after 25 is a poet" ಅಂತ.
ಹೌದೌದು. ಹ್ಮ್.
25 ಇಯರ್ಸ್ಗೆ ಮೊದಲು ಎಲ್ಲರೂ ಬರಿತೀವಿ, ಎಲ್ಲರೂ ಕವಿಗಳಾಗಲ್ಲ, ಅದು ಅದರ ಅರ್ಥ.
ಬರೀತಾರೆ.
ಸೊ ನನಗೇನಾಗೋದು, ನಮ್ಮ ಮನೆಯಲ್ಲಿ ಇಂಗ್ಲೀಷ್ ಪೇಪರ್ ತರಿಸ್ತಿದ್ರು ಆ ಕಾಲಕ್ಕೆ, ದಿ ಹಿಂದೂ ಅಂತ, ಕೊಯಮತ್ತೂರಿಂದ ಬರೋದು ಮಧ್ಯಾಹ್ನ 2 ಗಂಟೆಗೆ. ಇಂಗ್ಲೀಷ್ ಪೇಪರ್ ಓದೋ ಅಭ್ಯಾಸ ಇತ್ತು. ಕನ್ನಡ ಪತ್ರಿಕೆ ಪ್ರಜಾವಾಣಿ ಒಂದೇ ಇದ್ದದ್ದು, ಅದು ಬರ್ತಿತ್ತು. ಅದಲ್ಲದೆ ಸೋವಿಯಟ್ ರಷ್ಯಾ ಎನ್ನುವ ಒಂದು ಮ್ಯಾಗಝೈನ್ ಬರೋದು. ಮತ್ತು ಈ ಕ್ರಿಶ್ಚಿಯನ್ನರು ಮತಪ್ರಚಾರಕ್ಕಾಗಿ ಬಂದು ಹಂಚ್ತಾ ಇದ್ದಂಥ ಪುಸ್ತಕಗಳು. ನಮ್ಮ ತಾತ ಯಾವುದನ್ನು ಬಿಡ್ತಾ ಇರಲಿಲ್ಲ, ಪುಸ್ತಕಗಳನ್ನು ತೆಗೆದು ಇಡೋರು, ಓದಿ ನಿಮಗಿಷ್ಟ, ನಿಮ್ಮಿಷ್ಟ. ಅದು ತುಂಬ ವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ನಂಬಿಕೆ ಜಾಸ್ತಿ ಇರೋದು. ಸೊ ಮತ್ತಾಯನು ಹೇಳಿದ ವಾರ್ತೆಗಳು, ಒಬ್ಬ ಕೌಂಡಿನ್ಯ ಅನ್ನೋನು ಆ ಕಾಲದಲ್ಲಿ ಒಬ್ಬ ಬ್ರಾಹ್ಮಣ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿ ಪ್ರವಾಸಿಕನ ಯಾತ್ರೆಗಳು ಅಂತೊಂದು ಪುಸ್ತಕ ಬರೆದಿದ್ದಾನೆ. ಅದು ನನ್ನ ಹತ್ರ ಇದೆ, ನಾನು ಇನ್ನೊಮ್ಮೆ ತೋರಿಸ್ತೀನಿ ನಿಮಗೆ.
ಹ್ಮ್.
1850ರದು. ಮತ್ತು 1830ರಲ್ಲಿ ಗಣಿತ ಬೋಧನೆ ಅಂತ
ಹ್ಮ್.
BL rice ಅಲ್ಲ, ಇನ್ನೊಬ್ಬರು ರೈಸ್ ಇದ್ದಾರೆ, ಅವರು ಅಲ್ಲ, ಮತ್ತೊಬ್ಬ ರೈಸ್ ಗಣಿತ ಬೋಧನೆ ಅಂತ 1830ರಲ್ಲಿ ಬರೆದಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಅದರೊಳಗೆ ಸಂಖ್ಯೆಗಳನ್ನು ಕನ್ನಡ ಸಂಖ್ಯೆ ಬಳಸಿದ್ದಾನೆ. ಸಂಖ್ಯೆಗಳನ್ನು ಸಹ 1830ರಲ್ಲಿ ಕನ್ನಡದಲ್ಲಿ ಬಳಸಿದ್ದಾನೆ. ಸೊ ಹೀಗಾಗಿ ಓಲೆಗರಿಗಳು, ನಾನು ಗ್ರಾಮಾಯಣವನ್ನು ಓದಿದ್ದೇನೆ ಹಿಂದೆ. ಗ್ರಾಮಾಯಣ ಅದು ಓದ್ತಾ ಇದ್ದರೆ ನಮ್ಮೂರ ಥರನೇ ಶಾನ್ಭೋಗ ಶೇಷಪ್ಪ ಅಂತ ಬರ್ತಾನಲ್ಲಿ. ನಮ್ಮ ತಂದೆ ಹೆಸರು ಶೇಷಗಿರಿ ಶೇಷಪ್ಪ. ಮನಸ್ಸು ಕಿರಿಕಿರಿ ಆಗೋದು, ನಮ್ಮ ತಂದೆ ಈ ಥರ ಇಲ್ವಲ್ಲ, ಇಲ್ಲಿ ಶಾನ್ಭೋಗ ಬಹಳ ಗಟ್ಟಿಗ ಅಂತ. ಆದರೆ ಅದು ಕತೆ ಅಂತ ಅಂದ್ಕೊಂಡು ಓದ್ತಿದ್ವಿ. ಅದ್ಭುತವಾದ ನನ್ನ ಮೇಲೆ ಪ್ರಭಾವವನ್ನು ಬೀರಿರುವ ಪುಸ್ತಕಗಳಲ್ಲೆಲ್ಲ ಅತ್ಯಂತ ದೊಡ್ಡ ಪುಸ್ತಕ ಅಂದರೆ ಕಾದಂಬರಿಗಳಲ್ಲಿ ಗ್ರಾಮಾಯಣ. ಅದು ಈಗಲೂ ಕೆಲವು ಸಲ ಓದ್ತಾ ಇರ್ತೀನಿ, 25ನೇ ಸಲನೋ 26ನೇ ಸಲನೋ.
ಹ್ಮ್.
ಅಷ್ಟು ಗಾಢವಾದ ಗ್ರಾಮೀಣ 3-4 ತಲೆಮಾರಿನ ಅನುಭವಗಳನ್ನು ಅದು ತಂದುಕೊಡುತ್ತೆ.
ಇದರ ಜೊತೆಗೆ ನ್ಯಾಷನಲ್ ಹೈಸ್ಕೂಲಲ್ಲಿ AK. Puttaramu ಆದಮೇಲೆ ನ್ಯಾಷನಲ್ ಕಾಲೇಜಿಗೆ ಬಂದಾಗ PUCಗೆ ರಾ ಗಿರಿಜಾ ಅಂತ ಒಬ್ಬ ಮೇಡಮ್ ಇದ್ದರು. ಅವ್ರು ಎಲ್ಲಿದ್ದಾರೋ ನನಗೆ ಸಿಕ್ಕಿಲ್ಲ, ಈಗಲೂ ಹುಡುಕ್ತಾ ಇದ್ದೀನಿ. ರಾಗಿ ಅಂತ ಸೈನ್ ಮಾಡೋರು ಅವರು. ನಾನು ಕಂಡ ಮಳೆಗಾಲ ಅನ್ನೋ ಒಂದು ಪ್ರಬಂಧವನ್ನು ಬರ್ಕೊಂಡು ಬನ್ನಿ ಅಂತ ಮನೆ ಕೆಲಸ ಕೊಟ್ಟಿದ್ದರು. ಅದನ್ನು ಬರ್ಕೊಂಡು ಬಂದಾಗ ನನಗೆ 6.5 ಮಾರ್ಕ್ಸು ಫಸ್ಟ್ ನಾನು. ಯಾಕೆಂದರೆ ನಮ್ಮೂರಲ್ಲಿ ಭಾಳ ಮಳೆ ಬರೋದು, ಎಲ್ಲ ಓಡಾಡ್ತಿದ್ವಿ, ನೆನೆಯೋದು ನಮಗೆ ಅಭ್ಯಾಸ. ಮಳೆಯಲ್ಲಿ ನೆನೆಯೋದು ಅಂದರೆ ನನಗಿಷ್ಟ. ಒಂದಿನ ಮೊನ್ನೆ ಮಳೆ ಬಂದಾಗ ನಡ್ಕೊಂಡು ಫುಲ್ಲು ನೆನ್ಕೊಂಡು ಬಂದು ನನ್ನ ಹೆಂಡತಿ ಕೈಲಿ ಬೈಸ್ಕೊಂಡೆ. ನನಗೇನು ನೆಗಡಿನೂ ಆಗಲ್ಲ, ಏನೂ ಆಗಲ್ಲ, ನನಗೆ ಭಾಳ ಇಷ್ಟ ಮಳೆಯಲ್ಲಿ ನೆನೆಯೋದು. ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಹಳ್ಳಿಯ ವಾತಾವರಣ. ಅದು ನನಗೆ ಗೊತ್ತಿದ್ದರಿಂದ ನನಗೆ ಗೊತ್ತಿರೋ ಭಾಷೆ ಒಳಗೆ ಬರೆದು ಬಿಟ್ಟೆ. ಬರೆದು ಬಿಟ್ಟಾಗ ಅವರು ಯಾವ ಊರು ಏನು ಕೇಳಿದ್ರು. ನನಗೆ ಅವರು ಸ್ವಂತವಾಗಿ ವಿಚಾರಿಸಿದ್ರಿಂದ ಅವ್ರ ಪಾಠ ಇಷ್ಟ ಆಗೋದು. ಅವರು DL ನರಸಿಂಹಾಚಾರ್ಯರ ಬಗ್ಗೆ, BM ಶ್ರೀಕಂಠಯ್ಯನವ್ರ ಬಗ್ಗೆ, ಕುವೆಂಪು ಬಗ್ಗೆ, ತೀನಂ ಶ್ರೀಕಂಠಯ್ಯನವ್ರ ಬಗ್ಗೆ ಎಲ್ಲ ಹೇಳೋರು. ನಾನು ಬಾಯಿ ತಪ್ಪಿ ಏನು ಮಾಡಿಬಿಟ್ಟೆ, ಮೇಡಮ್ ಕಾಲೇಜ್ ಡೇಗೆ ಅವರಲ್ಲಿ ಯಾರನ್ನಾದರೂ ಕರೆಸಿ ಮೇಡಮ್, ನನಗೆ ಆಸಕ್ತಿ ಇತ್ತು. ಕರೆಸೇ ಬಿಟ್ರು ತೀನಂ ಶ್ರೀಕಂಠಯ್ಯನವ್ರನ್ನ. ತೀನಂ ಶ್ರೀಕಂಠಯ್ಯ ಗುಂಪು ಭಾಷಣಕ್ಕೆ ಬರೋರೇ ಅಲ್ಲ, ತಮ್ಮ ಶಿಷ್ಯ ಎನ್ನುವ ಏಕೈಕ ಕಾರಣದಿಂದ ಮತ್ತು ಹೆಚ್ಚಿನ ಮೇಲೆ ಗೌರವದಿಂದ ಅವರು ಕಾಲೇಜಿಗೆ ಬಂದಿದ್ದರು.
ನ್ಯಾಷನಲ್ ಕಾಲೇಜಿಗೆ ಅದು ಬಸವನ.
ಬಂದು 1 ಗಂಟೆಗಳ ಕಾಲ ಇಡೀ ದೊಡ್ಡ ಸಭೆಗೆ ಕನ್ನಡ ಸಾಹಿತ್ಯದ ವೈಶಿಷ್ಟ್ಯತೆ ಅಂತ ಮಾತಾಡಿದ್ರು. ನಾನು ಆಗ ಅಂದ್ಕೊಂಡೆ, ನಾನು ಕನ್ನಡ ಮೇಷ್ಟ್ರಾಗಬೇಕು. ಹೀಗೆ ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿ, ಗಣಿತಶಾಸ್ತ್ರದ ಬಗ್ಗೆ ಆಸಕ್ತಿ ಮತ್ತು ಕನ್ನಡ ಮೇಷ್ಟ್ರಾಗಬೇಕು ಎನ್ನುವ ಬಯಕೆ ನನ್ನಲ್ಲಿ ಮೂಡ್ತು. ನಾನು ಗಣಿತವನ್ನು ತೆಗೆದುಕೊಳ್ಳದೆ ಇದ್ದರೂ ಕೂಡ ನನ್ನ ಮಗ ನನ್ನ ತಂದೆಯ ವಾರಸುದಾರನಾಗಿ ಮ್ಯಾಥ್ಸ್ ಒಲಿಂಪಿಯಾಡ್ ಒಳಗೆ ಚಿನ್ನದ ಪದಕವನ್ನು ಗಳಿಸಿ ನನಗೆ ಸಂತೋಷವನ್ನು ತಂದಿದ್ದಾನೆ.